Lucky Likesh Yash. ಇವತ್ತು lucky Likesh Yash lucky Likesh Yash ಯೂಟ್ಯೂಬಲ್ಲಿ ಆಗಬೇಕು ಅಂತಂದರೆ ಅದಕ್ಕೆಲ್ಲ ಕಾರಣ ನನ್ನ ಸಬ್ಸ್ಕ್ರೈಬರ್ಸ್ಗಳು. ನನ್ನ ಸಬ್ಸ್ಕ್ರೈಬರ್ಸ್ಗಳಿಲ್ಲದೆ ಇವತ್ತು ಲಕ್ಕಿ ಲಿಕೇಶ್ ಯಶ್ ಯೂಟ್ಯೂಬಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಫಸ್ಟ್ ಆಫ್ ಆಲ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ಕೂಡ thanks ಹೇಳ್ತೀನಿ. ಇವತ್ತು ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಇವಾಗ ನಾನು ಒಂದಷ್ಟು ವೀಡಿಯೋಸ್ಗಳನ್ನ ಪ್ಲೇ ಮಾಡ್ತೀನಿ. ಓಕೆ, ಅವರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಳು, ಅವರು ಕೂಡ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದಾರೆ, ಅವರು ಕೂಡ ಯೂಟ್ಯೂಬರ್ ಆಗಬೇಕು ಅಂತ ಆಸೆನ ಪಟ್ಟಿದ್ದಾರೆ. ಅವರೆಲ್ರಿಗೂ ಕೂಡ ದಯವಿಟ್ಟು ಈ ಒಂದು ವಿಡಿಯೋ ಮುಖಾಂತರ ಅವರ ವೀಡಿಯೋಸ್ಗಳು ನಿಮಗೆ ಬರುತ್ತೆ, ಪ್ಲೇ ಆಗುತ್ತೆ. ಅವ್ರ ಚಾನಲ್ ಯಾರ್ದು ನಿಮಗೆ ಇಷ್ಟ ಆಗ್ತಾ ಇರುತ್ತೋ ಅವ್ರ ಚಾನಲ್ಗೆ ಹೋಗಿ ಇವತ್ತು ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡಿ ಅಂತ ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಯಾರು ವಿಡಿಯೋ ಕಳಿಸಿದ್ದಾರೆ ಅಂತ ನೋಡೋಣ. ನನ್ನ ಸ್ಟೈಲಲ್ಲೇ ಶುರು ಮಾಡಲಾ? ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ.
ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಎಸ್, ಹೊಸ್ದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋಸು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಎಸ್, ತಮಿಳಿನಲ್ಲಿ ಆಲ್ರೆಡಿ ನೋಡಿದ್ದೀರಾ ಏನಿದು ಏನು ಕತೆ, ಲಕ್ಕಿ ಲಿಕೇಶ್ ಯಶ್ ಅವ್ರ ಚಾನಲ್ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರಲ್ಲ ಅಂತ ನೀವು ಅನ್ನೋದಾದರೆ, ಎಸ್ ಸ್ನೇಹಿತರೆ, welcome to the topic. Ignore my ಕಿಚ್ ಕಿಚ್ ವಾಯ್ಸ್. ನಿನ್ನೆ ಮೊನ್ನೆ ಬಂದ ಗಾಳಿ ಮಳೆಗೆ ನಮ್ಮ ಕಂಠ ಹಾಳಾಗಿದೆ. ಎಸ್ ಸ್ನೇಹಿತರೆ, ತುಂಬ ಜನಕ್ಕೆ ಡೌಟ್ ಇದೆ, ಹೇಗೆ ಏನು ಕತೆ ಇವ್ರದ್ದು ವಿಡಿಯೋ ಫಸ್ಟ್ ಬಂದ್ಬಿಡ್ತು ಲಕ್ಕಿ ಬ್ರದರ್ ಚಾನಲಲ್ಲಿ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಕೆಲವ್ರು ಕೇಳಿದ್ದಾರೆ, ಕೆಲವ್ರು ಕೇಳೋಕ್ಕಾಗದೆ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಏನಿದು, ಏನು ವಿಡಿಯೋ ಬಂತು, ಏನು ಕತೆ, ನಮಗೇನು ಗೊತ್ತಿಲ್ವಲ್ಲ ಪೂರ್ಣಿಮಾ ಅವರೇ ಅಂತ ನೀವು ಅನ್ನೋದಾದರೆ ಅಲ್ಲಿ ಫ್ಲ್ಯಾಶ್ ಬ್ಯಾಕ್ ಹೋಗೋಣ. ಏನು ಅಂದರೆ ಡಿಸೆಂಬರ್ ನೈನ್ ಅರೌಂಡ್ ಅನ್ಸುತ್ತೆ ಆ brother birthday. You know that Lucky Likesh Yash ಅಂತ ಟೆಕ್ ಚಾನಲ್ ಅವರಿದ್ದಾರೆ. Around three sixty plus three lakh sixty thousand plus subscribers ಅವರಿಗಿದ್ದಾರೆ, ಮೂರುವರೆ ಲಕ್ಷ ಹತ್ತತ್ರ, ಇನ್ನೂ ಜಾಸ್ತಿ. ಸೊ ಅಂಥ ವ್ಲಾಗರು ತುಂಬ ಸುಮಾರು ವರ್ಷಗಳಿಂದ ವ್ಲಾಗ್ ಲೈಕ್ ಟೆಕ್ ಚಾನಲ್ ನಡೆಸ್ತಾ ಇರುವಂಥವ್ರು, ನಮ್ಮೆಲ್ಲರಿಗೂ ನಮ್ಮ ಹೊಸ ಯೂಟ್ಯೂಬರ್ಸ್ಗೆಲ್ಲ ಗೈಡ್ ಮಾಡ್ತಾ ಇರುವಂಥವ್ರು ಒಂದು ಇದನ್ನು ಅನೌನ್ಸ್ ಮಾಡ್ತಾರೆ. ಏನು ಅಂದರೆ, ನನ್ನ ಬರ್ಡೇ ಪ್ರಯುಕ್ತ ನಾನು ಒಂದಷ್ಟು ಚಾನಲ್ಗಳನ್ನ ಪ್ರಮೋಷನ್ ಮಾಡಿ ಕೊಡ್ತೀನಿ, ನಿಮ್ಮ ವಿಡಿಯೋನ ನೀವು ಮಾಡಿ ಕಳಿಸಿ, ಒಂದು ನಿಮಿಷದ video around sixty second or within sixty seconds ನೀವು ಮಾತಾಡಿ ಕಳಿಸಿ, ನಿಮ್ಮ ಚಾನಲ್ ಬಗ್ಗೆ ಮಾತಾಡಿ ಕಳಿಸಿ, ನಿಮ್ಮದು ಚಾನಲ್ ಯಾವ ಜಾನರ್ಗೆ ಬರುತ್ತೆ, ಯಾವ ಕ್ಯಾಟಗರಿಗೆ ಬರುತ್ತೆ, ಏನತ್ರ ಬಗ್ಗೆ ನೀವು ವಿಡಿಯೋ ಮಾಡ್ತಿದ್ದೀರಾ ಮಾತಾಡಿ ಕಳಿಸಿ ಅಂತ ಹೇಳಿರ್ತಾರೆ. This is ಅವ್ರು ಅನೌನ್ಸ್ ಮಾಡಿರುವಂತಹ ಒಂದು, ಅದೆಲ್ಲ ಹಾಕ್ತೀನಿ ಏನು ಡೀಟೇಲ್ಸ್ ಅಂತ ನೀವು ನೋಡ್ಬೋದು, ಯಾರು ನೋಡಿಲ್ಲ ಅವ್ರಿಗೆ. ಸೊ ಆ ಆ ಥರ ಹೇಳ್ತಾರೆ. ಸೊ ಈ ಅದೇನು ಸ್ಪೆಷಾಲಿಟಿ ಅಂತಂದರೆ, ಆ್ಯಕ್ಚುಲಿ ಬೇರೆಯವರೆಲ್ಲ, ಬೇರೆ ಟೆಕ್ ಚಾನಲ್ ಇರ್ಬೋದು, ಸುಮಾರು ಬ್ಲಾಗರ್ಸ್ ಇರ್ಬೋದು, ಎಲ್ಲರೂ ಪ್ರಮೋಷನ್ ಮಾಡ್ತಾ ಇದ್ದಾರೆ ಚಾನಲ್ಸ್ದು. ಹೇಗೆ they are charging, ದುಡ್ಡನ್ನು ತಗೊಂಡು ಒಂದು ಚಾನಲ್ಗೆ ಇಷ್ಟು ಅಂತ ಪ್ರೈಸ್ನ ಫಿಕ್ಸ್ ಮಾಡಿ ಅವ್ರ ಚಾನಲ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಜನಕ್ಕೆ ಕನ್ಫ್ಯೂಷನ್ ಏನು, what you mean by promotion ಅಂತ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಪ್ರಮೋಷನ್ ಅಂದರೆ ಅವ್ರ ಚಾನಲ್ ಮುಖಾಂತರ ಅವರ ಸಬ್ಸ್ಕ್ರೈಬರ್ಸ್ಗೆ ಹೇಳುವಂಥದ್ದು, ಇಂಥ ಒಂದು ಚಾನಲ್ ಇದೆ, ಹೊಸೊಬ್ರು ಚಾನಲ್ಲು, ನೀವು ಅವ್ರನ್ನ ಸಪೋರ್ಟ್ ಮಾಡಿ ಅಂತ ಬೆಳೆಸುವಂಥದ್ದು. ಕೆಲವರು ಅದನ್ನು ಚಾರ್ಜ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಲಿಕೇಶ್ ಬ್ರದರ್ ಒಬ್ಬರು, ಎಸ್ ಚಾನಲ್ ಲಕ್ಕಿ ಬ್ರದರ್ ಒಬ್ಬರು ಅಂತ ಹೇಳ್ಬೋದು. ಯಾರಿಗೆ ಬರುತ್ತೆ ಆ ಮನಸ್ಥಿತಿ ಸ್ನೇಹಿತರೆ? ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರು ಟೈಮ್ ತಗೊಂಡು ಅಷ್ಟು ವೀಡಿಯೋಸ್ನ ಕಲೆಕ್ಟ್ ಮಾಡಿ ಮರ್ಜ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಂಥದ್ದು ಇದೆಯಲ್ಲ, that's not small thing. So ನನಗೆ ಏನು ಬಂತು, ಈ ಥರ ನನ್ನ ಯೂಟ್ಯೂಬ್ ಕೊಲೀಗ್ ಅವರೇ ಹೇಳಿದ್ರು, ನನ್ನ ಫ್ರೆಂಡ್ ಡಿಯರೆಸ್ಟ್ ಫ್ರೆಂಡ್ ರೂಪ ಅವ್ರು ಹೇಳಿದ್ರು, ಅಕ್ಕ ನಾನು ಈ ಥರ ವೀಡಿಯೋ ಮಾಡ್ತಾ ಇದ್ದೀನಿ, ಮಾಡಿ ಕಳಿಸ್ದೆ, ನೀವು ಕಳಿಸಿದ್ರ ಶೀಸ್ ಆಸ್ಟ್ ನನ್ನ ಕೇಳಿದ್ರು ಅವರು. ಅದಕ್ಕೆ ನಾನು ಅಂದೆ, ಇಲ್ಲ ನಾನು ಅದೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ, ತುಂಬ ಪ್ರೊಸೀಜರ್ ಇದೆ. ಅವರು ಯಾವ ಥರ ಫಾರ್ಮೆಟ್ ಕೊಟ್ಟಿದ್ರು ಅಂದರೆ ಡೈರೆಕ್ಟಾಗಿ ಕಳಿಸ್ಬಿಡೋದಲ್ಲ, ಲೈಕ್ ಗೂಗಲ್ ಡ್ರೈವ್ಗೆ ಅಪ್ಲೋಡ್ ಮಾಡಿ ಅಲ್ಲೊಂದು ಲಿಂಕ್ ಕಾಪಿ ಮಾಡಿ ಅದನ್ನು ಇವ್ರ ಇಮೇಲ್ I ಡಿಗೆ ಕಳಿಸ್ಬೇಕಾಗಿತ್ತು. ಸೊ ನಾನು ಅದೇ ಇಷ್ಟೊಂದು ಪ್ರೊಸೀಜರ್ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಸೊ ನಾನು ಇದು ಕಳ್ಸೋದಿಲ್ಲ ಅಂತೇಳಿ ನಿಲ್ಲಿಸಿದ್ದೆ ಅಲ್ಲಿ ಪೆಂಡಿಂಗ್ ಆಗಿ. ಇಲ್ಲ ಅವ್ರು ಹೇಳಿದ್ರು ಅಕ್ಕ ಕಳಿಸಿ. ಅವ್ರು ಇನ್ನೊಂದು ಏನು ಮಾಡಿದ್ರು, ಆ ಚಾನಲ್ ಅವರು ರೂಪಾ ಶ್ರೀಧರ್ ಬ್ಲಾಗ್ ನನ್ನ ಫ್ರೆಂಡೇ ಅವರು, ಅಂದರೆ ಯೂಟ್ಯೂಬಿಂದ ಸಿಕ್ಕಂಥ ಫ್ರೆಂಡು, ಅವ್ರೇನಂದ್ರು ಒಂದು ವೀಡಿಯೋ ಹಾಕ್ತಾರೆ ಅವ್ರ ಚಾನಲಲ್ಲಿ, ಬ್ರದರ್ ಈ ಥರ ಆಫರ್ ಬಿಟ್ಟಿದ್ದಾರೆ, ನೀವುಗಳು ಯಾರಾದರೂ ಹೊಸ್ದಾಗಿದ್ದರೆ ವೀಡಿಯೋ ಕಳಿಸಿ ಅವ್ರಿಗೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ನಮ್ಮ ಚಾನಲು ಪ್ರಮೋಟ್ ಆಗುತ್ತೆ ಅಂತ ಅವರು ಅವ್ರ ಚಾನಲಲ್ಲಿ ವೀಡಿಯೋನ ಹಾಕ್ತಾರೆ. ಆವಾಗ ಅವ್ರಿಗೆ ನನಗೆ ಹೇಳ್ತಾರೆ, ಅಕ್ಕ ನಾನು ಈ ಥರ ವೀಡಿಯೋ ನಾನು ಕಳಿಸಿದ್ದೀನಿ, ನೀವು ಕಳಿಸಿ ಅಂತ. ನನಗೆ ಆಗಲೂ ಮೂಡಿರಲಿಲ್ಲ, because is too long procedure ಅನ್ನೋ ಥರ ಇತ್ತು. ಹಂಗೆ ಅವ್ರಿಗೆ ಕಮೆಂಟ್ ಮಾಡಿ ಕೇಳಿದೆ ಆ ಬ್ರದರ್ಗೆ, ಸೊ ನಾ ಇನ್ಸ್ಟಾಗ್ರಾಮಲ್ಲಿ ಕಳಿಸ್ಬೋದಾ ಅಂತ. ನಂಗೆ ರಿಪ್ಲೈ ಸಿಕ್ಕಿರಲಿಲ್ಲ, because ಅವರು ಬ್ಯುಸಿ, ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ನಾನು ಓಕೆ ಅಲ್ಲಲ್ಲಿಗೆ ನಿಲ್ಲಿಸಿದ್ದೆ, ಪೆಂಡಿಂಗಲ್ಲಿ ಇತ್ತು ವಿಷಯ. ಸೊ ನನಗೆ ಈಗ ಎಲ್ಲರಿಗೂ ಡೌಟ್ ಏನು, ಹೇಗೆ ನಿಮಗೆ ಅಷ್ಟು ನಿಮ್ಮ ವಿಡಿಯೋ ಫಸ್ಟ್ ಹೇಗೆ ಪ್ಲೇ ಆಯಿತು, ಆ ಎರಡೂವರೆ ಅವರ್ ವಿಡಿಯೋದಲ್ಲಿ ನಿಮ್ಮ ವಿಡಿಯೋ ಮೊದಲು ಹೇಗೆ ಪ್ಲೇ ಆಯಿತು, ಅವರು ನಮಗೆ ಪರಿಚಯನ, ನಮ್ಮ ರಿಲೇಷನ್ನ, ನಮ್ಮ ಸೀನಿಯರ ಜೂನಿಯರ what ever, ಏನು ಏನು ಕತೆ ಅನ್ನೋದು ಎಲ್ಲರಿಗೂ ಪ್ರಶ್ನೆ. ಸೊ ನಾನು I am clarifying here ಸ್ನೇಹಿತರೆ, ಅವ್ರಿಗೆ ನಮಗೆ ಯಾವ ಪರಿಚಯವೂ ಇಲ್ಲ, ಯಾವ ಫ್ರೆಂಡ್ಶಿಪ್ಪು ಇಲ್ಲ, ಏನೂ ಇಲ್ಲ. ನಿಮ್ಮ ಥರ ನಾನು ಕಾಮನ್ ಸಬ್ಸ್ಕ್ರೈಬರ್, ನಾನು ಆಡಿಯನ್ಸ್. ಮೂರ್ನಾಲ್ಕು ವರ್ಷದಿಂದ ಅವ್ರ ಚಾನಲ್ಗಳನ್ನ ನೋಡ್ತಾ ಬೆಳೆದವ್ರು ನಾವೆಲ್ಲ, ಆಯಿತಾ. ಅಷ್ಟು ನೀಟಾಗಿ ಹಳ್ಳಿ ಸೊಗಡಲ್ಲಿ ಅವ್ರ ಅವರ ಚಾನಲ್ ನೋಡ್ಬೋದು, ಬನ್ನಿ ಗಾಯ್ಸ್ ಶುರು ಮಾಡೋಣ ಅಂತಾರೆ. ಸೊ ನಮ್ಮ ಮಂಡ್ಯ ಸ್ಲ್ಯಾಂಗ್, ಸೊ ಎನಿವೆ ನಮ್ಮ ಮಂಡ್ಯ ಮದ್ದೂರು ಕಡೆಯವರು ಅನ್ನೋ ಒಂದು ನಮ್ಮದು ಅನ್ನೋದು ಒಂದು ಇರುತ್ತಲ್ಲ ಆ ಥರ. ಎನಿವೆ ಎಲ್ಲರೂ ನಮ್ಮವರೇ, ಅದ್ರಲ್ಲಿ ಒಂಚೂರು ಪರ್ಟಿಕ್ಯುಲರ್ ಅಷ್ಟೇ.
ಆಯಿತಾ? ಆ ಥರ ಅವ್ರ ವೀಡಿಯೋಸ್ನ ನಾವು ನೋಡ್ತಾ ಬೆಳೆದವರು. ನಾನು ನಿಮ್ಗಳ ಥರನೇ ಕಾಮನ್ ಆಡಿಯನ್ಸ್, ಕಾಮನ್ ಸಬ್ಸ್ಕ್ರೈಬರ್, ಆಯಿತಾ? ಜೊತೆಗೆ ನಾನು ಇನ್ನೊಂದು ಏನು ಮಾಡಿದೆ, ಅವರ ಅವ್ರೇನು ಹೇಳಿದ್ರು, ನಿಮ್ಮ ಚಾನಲ್ ಬಗ್ಗೆ ಮಾತಾಡಿ ಕಳಿಸಿ ಅಂತ. ಬಟ್ ನಾವು ನೀವು ಆ ವಿಡಿಯೋ ನನಗೆ ಪ್ಲೇ ಹಾಕ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ, ಓಕೆನಾ?
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಅರುಷ ಅರುಷ. ಹಾಯ್ ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಅಲ್ಲ ಅಲ್ಲ Lucky Likesh Yash channel. Thank you so much brother, ಈ ಆಪರ್ಚುನಿಟಿ ನಮ್ಗಳಿಗೆ ಕೊಟ್ಟಿದ್ದಕ್ಕೆ means a lot. Wishing you very very happy birthday. ನಿಮ್ಮ ಮುಂದಿನ ದಿನಗಳು ಇನ್ನೂ ಸುಂದರವಾಗಿರಲಿ. Thank you so much. ಯಾರಿಗೆ ಈ ಯೋಚನೆ ಸಿಗುತ್ತೆ ಸ್ನೇಹಿತರೆ? ಒಬ್ಬ ಫ್ರೀಯಾಗಿ ಬೇರೆಯವ್ರು ಪ್ರಮೋಷನ್ ಮಾಡ್ಕೊಳ್ಳೋ ಥರದ್ದು ಯಾರಿಗೆ ಸಿಗುತ್ತೆ? ಎಲ್ಲ ಚಾರ್ಜ್ ಮಾಡಿ ಪ್ರಮೋಷನ್ ಮಾಡ್ತಾ ಇದ್ದಾರೆ ಈ ಕಾಲದಲ್ಲಿ. ಅಂಥದ್ರಲ್ಲಿ ಎಲ್ಲ ಆಡಿಯನ್ಸ್ಗೂ ನಿಮ್ಮಿಂದ ಏನು ಸಿಕ್ಕಿದೆ ಅದು ನಿಮಗೆ ಕೊಡ್ತೀನಿ ಅನ್ನೋ ಮನಸ್ಥಿತಿ ಯಾರಿಗೆ ಬರುತ್ತೆ? ಅದಕ್ಕೆ hats off to you brother. Salaam Rocky bye. Yeah, keep on guiding us. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ, ಇದೇ ಥರ ನಿಮ್ಮ ಆಲೋಚನೆ ಇನ್ನೂ ದೊಡ್ಡದಾಗಿ ಬೆಳೀಲಿ. ನಮ್ಮ ಮಂಡ್ಯ ಸ್ಲ್ಯಾಂಗ್ ನಿಮ್ಮ ಭಾಷೆಯಲ್ಲಿ ನಿಮ್ಮ ಬಾಯಲ್ಲಿ ಕೇಳೋದೇ ನಮ್ಗೆ ತುಂಬ ಇಷ್ಟ. Thank you very much Lucky bro. Keep on rocking, all the very best. Thank you ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.
ನೋಡಿದ್ರ ವಿಡಿಯೋ ಹೇಗಿತ್ತು ಅಂತ ನೋಡಿದ್ರ? ಸೊ ನೀವು ನೋಡ್ಬೋದಲ್ಲಿ ನಾನು ನನ್ನ ಚಾನಲ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನನ್ನ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಈ ಕ್ಯಾಟಗರಿಲಿ ವೀಡಿಯೋ ಮಾಡ್ತೀನಿ, ಪ್ಲೀಸ್ ನಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಹೋ ನಾನು ಎಲ್ಲೂ ಕೇಳಿಲ್ಲ. ಬಟ್ ನಾನು ಇದನ್ನು ಏಂತಕ್ಕೆ ಈ ಆಪರ್ಚುನಿಟಿನ ಯೂಸ್ ಮಾಡಿಕೊಂಡೆ ಅಂತ ಅನ್ನೋದಾದರೆ, ಆ ಬ್ರದರ್ಗೆ ವಿಶ್ ಮಾಡೋಕ್ಕೆ. ಅವತ್ತು ಆ ಬ್ರದರ್ ಬರ್ಡೇ ಇತ್ತು. ಪ್ಲಸ್ ಅಂಥ ಒಳ್ಳೆ ವ್ಯಕ್ತಿತ್ವದ ಬಗ್ಗೆ ಮಾತಾಡೋ, that personality ಬಗ್ಗೆ ಮಾತಾಡೋಕ್ಕೆ ನನಗೊಂದು ಚಾನ್ಸ್ ಅನ್ನಿಸ್ತು ಅಲ್ವಾ? ಯಾರು ಮಾಡ್ತಾರೆ ಸ್ನೇಹಿತರೆ? ತ್ರೀ ಸಿಕ್ಸ್ಟಿ ಅಂದರೆ three three lakh sixty thousand subscribers ಇರುವಂತಹ ಒಬ್ಬ ಟೆಕ್ ಚಾನಲ್ ಅವರು, ಒಬ್ಬ ಚಾನಲ್ ಓನರು ಯಾರು ಮಾಡ್ತಾರೆ ಫ್ರೀಯಾಗಿ ಪ್ರಮೋಷನು? ಯಾರು ಮಾಡಲ್ಲ ಸ್ನೇಹಿತರೆ. ಅಂಥದ್ರಲ್ಲಿ ಅವ್ರು ಏನಂತಾರೆ, ಅವರು ನಮ್ಮ ನಿಮ್ಮಿಂದ ಸಿಕ್ಕಿದ್ದು ನಿಮಗೆ ಕೊಡುವ ಆಸೆ ಅಂತ ಒಂದು ಮಾತು ಹೇಳ್ತಾರೆ. ಸೊ ಆ ಥರ ಎಲ್ಲರಿಗೂ ಬರಲ್ಲ ಸ್ನೇಹಿತರೆ, ಆ ಗುಣ ಎಲ್ಲರಿಗೂ ಬರಲ್ಲ. ಸೊ ನಾವು ಬೆಳೆದ್ಬಿಟ್ಟಾದ್ಮೇಲೆ ಅವ್ರನ್ನ ತಿರುಗಿ ನೋಡೋದೇ ಕಮ್ಮಿ. ಅಂಥದ್ರಲ್ಲಿ ಸಬ್ಸ್ಕ್ರೈಬರ್ಗೆ ಈಗ ನಡೀತಿದೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಬ್ಸ್ಕ್ರೈಬರ್ ಇರೋರೇ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೊಡ್ತಾ ಇದ್ದಾರೆ ಬೇರೆಯವ್ರಿಗೆ, ಆಯಿತಾ? ಅಂಥದ್ರಲ್ಲಿ ಫ್ರೀಯಾಗಿ ಮಾಡುವಂಥ ಆಪರ್ಚುನಿಟಿ ಕೊಟ್ಟರೆ ಅದು ಅವ್ರ ದೊಡ್ಡ ಗುಣ ಅಲ್ವಾ? ಅದನ್ನು ನಂಗೆ ಅಡ್ಮೈರ್ ಮಾಡಬೇಕು ಅನ್ನಿಸ್ತು. ಸೊ ಹಂಗಾಗಿ ನಾನು ಅದನ್ನು ವಿಶ್ ಮಾಡಿ ಹೇಳ್ದೆ, ನಗುತ್ತಾ ನಗುತ್ತಾ ಬಾಳಿ ನೀವು. Because ಇವನು ಸುಮಾರು ಜನಕ್ಕೆ ಗೊತ್ತು, ನಮ್ಮ ಟ್ಯೂಷನಲ್ಲಿ ನಾನು ಯಾವುದೇ ಸ್ಟೂಡೆಂಟ್ ಬರ್ಡೇ ಆದರೂ ನಾವು ಈ ಥರ ವಿಶ್ ಮಾಡಿಸ್ತೀವಿ. ಲೈಕ್ ಹ್ಯಾಪಿ ಬರ್ಡೇ ಅಂತ ಹೇಳೋದಕ್ಕಿಂತ ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಈ ಥರ ವಿಶ್ ಮಾಡುವಂಥದ್ದು ನಾನು ರೂಢಿ ಮಾಡ್ಕೊಂಡಿರುವಂಥ ಪದ್ಧತಿ. ನನ್ನ ಟ್ಯೂಷನಲ್ಲಿ ನನ್ನ ಆಡಿಯನ್ಸ್ಗೆ, ನನ್ನ ಟ್ಯೂಷನ್ ಪೇರೆಂಟ್ಸ್ಗೆ ಸುಮಾರು ಜನಕ್ಕೆ ಗೊತ್ತು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ we are use to do like that ಅಂತ. ಸೊ ಅದರಲ್ಲೇನೂ ಸ್ಪೆಷಾಲಿಟಿ ಇಲ್ಲ. ಬಹುಶಃ ಅವರಿಗೆ ಅದು ಇಷ್ಟ ಆಯಿತು ಅನ್ಸುತ್ತೆ. ಮೇ ಬರ್ಡೇ ಸ್ಪೆಷಲ್ಲಾಗಿ ಅವರ ವೀಡಿಯೋ ಹಾಕ್ತಿದ್ದು. ಸೊ ಫಸ್ಟ್ನೇ ವೀಡಿಯೋ ಅದು ಬರಲಿ ಅನ್ನೋದು ಇರ್ಬೋದು. Because ನಾನೇ ಲೇಟಾಗಿ ಕಳಿಸಿರೋಳು ನಾನೇ. Because ನನಗೆ ಗೊತ್ತು ಮಕ್ಕಳು ಮರಿ ಅವು ಇವು ಟ್ಯೂಷನ್ ಇದೆಲ್ಲ ಆಗೋದೇ ಇಲ್ಲ ಅಂದ್ಕೊಂಡು ನಾನು ಫಿಕ್ಸ್ ಆಗಿದ್ದೆ, ಇರಲಿ ಕಳ್ಸೋಣ ಅಂತೇಳಿ ಕೊನೆ ಮೂಮೆಂಟಲ್ಲಿ ಕಳಿಸಿದ್ದು. ಬಹುಶಃ ಅದು ಕರೆಕ್ಟ್ ಫಾರ್ಮೆಟಲ್ಲಿ ಹೋಯ್ತಾ ಅನ್ನೋದು ಸಹ ನನಗೆ ಡೌಟು ಆಯಿತಾ. ಸೊ ಕಳಿಸಿದ್ದೀನಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾದೆ. So it's a completely random pick ಸ್ನೇಹಿತರೆ. ಅಷ್ಟೊಂದು ಇನ್ನೂರೈವತ್ತು ಮುನ್ನೂರು ಚಾನಲ್ ಅವರು ಕಳಿಸಿರೋದ್ರಲ್ಲಿ ನಂದು ಫಸ್ಟ್ ಹೇಗೆ ಪ್ಲೇ ಆಯಿತು, it's like a random pick ಆಯಿತಾ. ಬಹುಶಃ ಅವ್ರಿಗೂ ಬೇಕಾದ್ರೆ ಈ ವಿಡಿಯೋ ಅವ್ರಿಗೂ ಟ್ಯಾಗ್ ಮಾಡ್ತೀನಿ ನೀವು, ಯಾಕಂದ್ರೆ ನಾನು ಸುಳ್ಳು ಹೇಳ್ಬಾರ್ದು ಅಂತ, ಸುಳ್ಳು ಹೇಳಿಲ್ಲ ಅನ್ನೋದು ಗ್ಯಾರಂಟಿ ನಿಮ್ಗೆ ಇರಬೇಕಲ್ವ, ಅಂಡರ್ಸ್ಟುಡ್. ಸೊ ಹಂಗಾಗಿ it's a random pick. Again thank you so much Lucky bro. ನಂಗೆ ಇನ್ನೂ ಈಗಲೂ ಖುಷಿ ಆಗ್ತಿದೆ ಆ ಮೂಮೆಂಟ್ ನೆನ್ಸ್ಕೊಂಡ್ರೆ ಮೈಯೆಲ್ಲ ಗೂಸ್ ಬಂಪ್ಸ್ ಅನಿಸ್ತಿದೆ. ಆ್ಯಕ್ಚುಲಿ ಏನು ಅಂದರೆ ಅವರು ಬರ್ಡೇ ದಿನ ವೀಡಿಯೋ ಪೋಸ್ಟ್ ಆಗಬೇಕಿತ್ತದು, ಅವತ್ತು ಲೇಟ್ ಆಗುತ್ತೆ ವೀಡಿಯೋ ಪೋಸ್ಟ್ ಆಗೋದು. ಅವರೊಂದು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತಾರೆ. ಸೊ ಸ್ನೇಹಿತರೆ, ನಮ್ಮ ಊರಲ್ಲಿ ಇವತ್ತು ಕರೆಂಟ್ ಇಲ್ಲ, ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ಅಂತೇಳಿ ಹಾಕ್ತಾರೆ. ಸೊ ಆಗ ಅವ್ರು ಹೇಳ್ತಾರೆ ಸಿಕ್ಸ್ಟಿ ಫೋರ್ ಜಿ ಬಿ ಡೇಟಾನ ಕಲೆಕ್ಟ್ ಮಾಡಿ ಅದನ್ನು ಅಪ್ಲೋಡ್ ಕೊಟ್ಟು ಅದು ಮಾಡೋದಿದೆಯಲ್ಲ, it's not easy thing. Not one G B, two G B, ten G B ಅಲ್ಲ ಸ್ನೇಹಿತರೆ, ಅರವತ್ನಾಲ್ಕು ಜಿ ಬಿ ಡೇಟಾನ ಬಳಸಿ ಅದೆಲ್ಲ ವಿಡಿಯೋನ ಮರ್ಜ್ ಮಾಡಿ ಅವ್ರ ಚಾನಲ್ ಪೋಸ್ಟ್ ಮಾಡೋದಂತಿದೆಯಲ್ಲ, ಅದೇನು ಹುಚ್ಚ ಜನಗಳಿಗೆ ಆ ಥರ ಮಾಡೋಕ್ಕೆ. ಸೊ ಅಂದರೆ ಅವ್ರ ವ್ಯಕ್ತಿತ್ವನ ಸೂಚಿಸುತ್ತೆ ಅದು. ಸೊ ನಾನು ಒಂದೇನೋ ಒಳ್ಳೇದು ಮಾಡಬೇಕು, ಹೆಲ್ಪ್ ಮಾಡಬೇಕು ಅನ್ನೋ ಮನೋಭಾವ ತೋರಿಸುತ್ತೆ. ಸೊ ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ಬಿಡು, ಯಾವಾಗೋ ವೀಡಿಯೋ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಿದ್ದೆ. ಇನ್ನು ನಿಮ್ಗೆ ಗೊತ್ತು ಹೆಣ್ಮಕ್ಳು ಪರಿಸ್ಥಿತಿ ಎಲ್ಲ, ಮಕ್ಕಳು ಎಲ್ಲ ಮಲಗಿಸಿದ್ಮೇಲೆ ತಾವು ಮಲ್ಕೊಳ್ಳೋಕೆ ಹೋದಾಗ ಫೋನ್ ನೋಡುವಂಥದ್ದು ರೂಢಿ. ಸೊ ತಗೊಂಡೆ ನಾನು ಆಲ್ರೆಡಿ ಫೋನ್ ಹಿಡ್ಕೊಂಡೋಗಿ ಲೆವೆನ್ ತರ್ಟಿ ಆಗೋಗಿತ್ತು. ಮೇ ಬಿ ವೀಡಿಯೋ ಟೆನ್ ಓ ಕ್ಲಾಕ್ಗೆ ಟೆನ್ ತರ್ಟಿ ಪೋಸ್ಟ್ ಆಗಿರ್ಬೋದು ಅವ್ರದ್ದು, ನಾನು ಅಬ್ಸರ್ವ್ ಮಾಡಿಲ್ಲ. ಸೊ ಬ್ರದರ್ ವಿಶ್ ಮಾಡ್ತಿದ್ದಾರೆ, ನಾನು ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ ಇಲ್ಲ ಹಾಕ್ತೀನಿ. ಅವ್ರು ಅವ್ರ ಚಾನಲ್ ಬಗ್ಗೆ ಮಾತಾಡಿ, ನೋಡಿ ಗಾಯ್ಸ್ ನನ್ನ ಸಬ್ಸ್ಕ್ರೈಬರ್ಸು ಈ ಥರ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ, ನೀವು ಸಪೋರ್ಟ್ ಮಾಡಿ ಸಮಥಿಂಗ್ ಹೇಳ್ಬಿಟ್ಟು ಹೇಳಾದಮೇಲೆ ಅವರು ಅದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ ನಿಮಗೆ ಬೇಕು ಅಂದರೆ, ಅದು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಾಕ್ತೀನಿ, ಫುಲ್ ಡೌನ್ಲೋಡ್ ಮಾಡೋಕ್ಕಾಗಲ್ಲ, two and half hour video ಅದು ಸ್ನೇಹಿತರೆ, ಆಯಿತಾ. ಸೊ ಅವ್ರು ಹೇಳ್ತಾರೆ ನನ್ನ ಚಾನಲ್ ಹೇಗೆ ಸಪೋರ್ಟ್ ಮಾಡ್ತಿದ್ರೆ ಹಂಗೆ ಇವ್ರುಗಳ ಚಾನಲ್ಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇರ್ತಾರೆ. ನೋಡ್ತಾ ಇದ್ದೀನಿ ಅರೌಂಡ್ ಲೆವೆನ್ ತರ್ಟಿ. ಅದಾದ ತಕ್ಷಣ ಪಟ್ಟ ನನ್ನ ವೀಡಿಯೋ ಬಂದ್ಬಿಡುತ್ತೆ. ಹೇಗೆ ಅಂದರೆ ಒಂಥರ ಲೈಕ್ ಇನ್ನೂ ಮೈಯೆಲ್ಲ ಜುಮ್ ಅಂತಿದೆ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ. ಇಟ್ಸ್ ಏನು ನನಗೆ ವೀಡಿಯೋ ಹೋಯ್ತಾ ಇಲ್ವಾ ಕರೆಕ್ಟಾಗಿ ಅನ್ನೋದೇ ನಂಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ನನ್ನ ವೀಡಿಯೋ ಫಸ್ಟ್ ಪೇ ಅಂದ್ಬಿಟ್ಟಿದೆ, ಓ ಮೈ ಗಾಡ್ ಅಂತ ಇನ್ನೂ ನಂಬೋಕ್ಕೆ ಆಗ್ತಿರ್ಲಿಲ್ಲ. ಸೊ ನನಗಿಂತ ಹೆಚ್ಚಾಗಿ ನನ್ನ ಒಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಖುಷಿ ಪಟ್ಟಿದ್ದೀರಾ. Thank you so much my dear ones. ಎಲ್ಲರೂ ಪೂರ್ಣಿಮಕ್ಕ ನಿಮ್ಮ ವಿಡಿಯೋ ಲಕ್ಕಿ ಬ್ರೋ ಚಾನಲ್ ಫಸ್ಟ್ ಬಂದಿದ್ದು ನೋಡಿ ಖುಷಿ ಆಯಿತು, ಫಸ್ಟ್ ಬಂದಿದ್ದು ನೋಡಿ ಖುಷಿ ಆಯಿತು ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. Thank you so much ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಇಷ್ಟೇ story, moral of the story ಏನಂತಾರೆ, it's a random pick ಆಯಿತಾ. Again thank you so much Lucky bro. ನನಗೆ ಅವತ್ತಿನ್ನೂ ಆ ಕ್ಷಣ ಮರೆಯೋಕ್ಕೆ ಆಗಲ್ಲ. ಆ ಬ್ರದರ್ ಹೇಳಿ ಹಿಂಗೆ ಕಟ್ ಮಾಡಿದ ತಕ್ಷಣ ನನ್ನ ವಿಡಿಯೋ ಬರುತ್ತೆ, ಜೊತೆಗೆ ಹಾಡು ನಗುತ್ತಾ ನಗುತ್ತಾ ಬಾಳು ನೀನು ಅಂತ ಅದು ನೋಡಿ ಆ ಕ್ಲಿಪ್ಪಿಂಗ್ ಹಾಕ್ತೀನಿ. ಸೊ ತುಂಬ ತುಂಬ ಒಂಥರ ಮೆಮೊರಬಲ್ ಡೇ. ಸೊ ಸ್ನೇಹಿತರೆ, ಒಂದು ಒಳ್ಳೇದೇನಾದ್ರು ಆಗ್ತಿದೆ ಅಂದರೆ ಅದನ್ನು ಅಡ್ಮೈರ್ ಮಾಡಿ, ಅಪ್ರಿಷಿಯೇಟ್ ಮಾಡೋ ಗುಣ ಕಲ್ತ್ಕೊಳ್ಳಿ. ಅವ್ನು ಕಳ್ಳ, ಇವ್ನು ಸುಳ್ಳ, ಇವ್ನು ಮಳ್ಳ, ಇವಳು ಹಿಂಗೆ ಅವಳು ಹಿಂಗೆ ಅಂತ ದೂರಬೇಡಿ. ಒಳ್ಳೇದನ್ನ ಒಳ್ಳೇದಾಗೆ ತಗೊಳ್ಳಿ. ಕೆಟ್ಟದ್ರಲ್ಲೂ ನೆಗೆಟಿವಲ್ಲೂ ಪಾಸಿಟಿವ್ ಹುಡ್ಕೋ ಗುಣ ನಮ್ಮಲ್ಲಿ ಇರಬೇಕು. ಅದು ನಾವಾಗಬೇಕು ಅಂತ ನಾನು ಆಸೆ ಪಡ್ತೀನಿ. ಅವ್ರ ಕ ಎಲ್ಲರ ಕ ಮೂರುವರೆ ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಕಮೆಂಟ್ಗೂ ನೀವು ರಿಪ್ಲೈ ಮಾಡೋಕ್ಕಾಗುತ್ತಾ? ಬಹುಶಃ ಮಿಸ್ ಆಗಿರ್ಬೋದು. ಸೊ ಕೆಲವ್ರ ಮನಸ್ಥಿತಿಲಿ ಹಂಗಿದೆ, ಓ ನಮಗೆ ರಿಪ್ಲೈನೇ ಮಾಡಲ್ಲ. ನೀವು ಹತ್ತು ಹನ್ನೆರಡು ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಗೆ ಹೀಗೆ ಆಡ್ತಿದ್ದೀರ ಅಂದರೆ ಮೂರುವರೆ ಲಕ್ಷ ಥಿಂಕ್ ಅವ್ರ ಪೊಸಿಷನ್ನ ಥಿಂಕ್ ಮಾಡಿ ಸ್ನೇಹಿತರೆ. ಸೊ ನಾನು ಅದೇ ಅನ್ಕೋತೀನಿ, ನಾವು ಕಮೆಂಟ್ ಮಾಡೋ ಜವಾಬ್ದಾರಿ ನಮ್ಮದು, ರಿಪ್ಲೈ ಮಾಡೋಕ್ಕಾಗುತ್ತೆ. ನಾನು ಎಷ್ಟು ಜನ ನನ್ನ ಸಬ್ಸ್ಕ್ರೈಬರ್ ರಿಪ್ಲೈ ಮಾಡೋಕ್ಕೆ ಸಾಧ್ಯ ನಾನು ಮಾಡ್ತಿದ್ದೀನಿ, ಅವ್ರಿಗೆ ಎಷ್ಟು ಸಾಧ್ಯ ಅವ್ರು ಮಾಡ್ತಾರೆ. So don't judge anyone, ಆಯಿತಾ? ಅವ್ನು ಹಂಗೆ ಇವ್ರು ಹಿಂಗೆ ಅಂತ ಯಾರನ್ನೂ ಮಾಡಬೇಡಿ. ಕಳ್ಳ ಮಳ್ಳ ಸುಳ್ಳ ಅಂತ ಮೊದಲೇ ಬಳಸ್ಬೇಡಿ. ಸೊ ನೀವು ಒಬ್ಬ ವ್ಲಾಗರ್ ಆಗಿರ್ತೀರಾ, have in a mind. So ಒಳ್ಳೇದನ್ನ ಒಳ್ಳೆ ಥರನೇ ಅಪ್ರಿಷಿಯೇಟ್ ಮಾಡಿ ಸ್ನೇಹಿತರೆ. Thank you so much. Video long ಆಗಬಾರ್ದು, ಟೆನ್ ಮಿನಿಟ್ಸಲ್ಲೇ ಕವರಪ್ ಮಾಡಬೇಕು ಅಂತ ಟ್ರೈ ಮಾಡಿದ್ದೀನಿ. ಎಗೇನ್ thank you ಸ್ನೇಹಿತರೆ. ಮತ್ತೆ ಇನ್ನೊಂದು ಮುದ್ದಾದ ಸುಂದರವಾದ ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್. ನನ್ನ ಹಳೆ ವಿಡಿಯೋಸ್ ಎಲ್ಲ ಇದೆ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೂ ಒಳ್ಳೆ ವಿಡಿಯೋಸ್ ಸಿಗುವ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.